ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ಈ ವಚನದಲ್ಲಿ ನಿಷ್ಠೆ ಇದ್ದಲ್ಲಿ ಎಲ್ಲ ಕಾಲಗಳು ಶುಭ ಮುಹೂರ್ತಗಳೇ ಎಂಬ ಒಂದು ಸಂದೇಶವನ್ನು ಅಣ್ಣನವರು ನಮಗೆ ಕೊಟ್ಟಿದ್ದಾರೆ. ವಚನವು ಹೀಗಿದೆ: ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರಯ್ಯ, ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರಯ್ಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ. ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರಯ್ಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಾಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ. ಪೂಜಾ ಕೈಂಕರ್ಯಗಳನ್ನು ಆಚರಿಸಲು ಮುಹೂರ್ತ, ರಾಹುಕಾಲ, ಗುಳಿಕ ಕಾಲ ಮುಂತಾದವುಗಳನ್ನು ನೋಡಬೇಕಾದಂಥ ಅವಶ್ಯಕತೆ ಇರುವುದಿಲ್ಲ. ಗುರು ಕಾರುಣ್ಯವನ್ನು ಪಡೆದು ನಿರ್ಮಲ ಚಿತ್ತದಿಂದ ಪರಶಿವನನ್ನ ಸ್ಮರಿಸಿ ನಮ್ಮ ಮನಸ್ಸಿನ ಸಂಕಲ್ಪದಂತೆ ಪೂಜಾ ಕಾರ್ಯವನ್ನ ಕಾಲ ಕಟ್ಟಲೆಗಳನ್ನು ನೋಡದೆ ಪ್ರಾರಂಭಿಸಬಹುದು ಎಂಬುದಾಗಿ ಈ ವಚನದಲ್ಲಿ ನಮಗೆ ಹೇಳಿದೆ. ಸತ್ಪುರುಷರ ಶರಣರ ನಿಷ್ಠೆಯಲ್ಲಿ ಎಲ್ಲ ಕಾಲವೂ ಶುಭ ಮುಹೂರ್ತಗಳೇ ಆಗಿರುತ್ತವೆ. ವಾರ, ತಿಥಿ, ನಕ್ಷತ್ರಗಳನ್ನು ನೋಡಿಯೇ ಮದುವೆ ಮಾಡುವುದು ಇಂದಿಗೂ ಸಾರ್ವತ್ರಿಕವಾಗಿದೆ. ಗಂಡು ಹೆಣ್ಣು ಒಬ್ಬರಿಗೊಬ್ಬರು ಒಪ್ಪಿಕೊಂಡಿದ್ದು, ಅವರ ತಂದೆ ತಾಯಿ ಬಂಧುಗಳಿಗೆ ಒಪ್ಪಿಗೆಯಾಗಿದ್ದರೂ ಜಾತಕಗಳು ಕೂಡಿ ಬರದಿದ್ದರೆ ಅಂಥ ಸಂಬಂಧಗಳು ಮುರಿದು ಬೀಳುವುದನ್ನು ಇಂದಿಗೂ ನಾವು ಕಾಣುತ್ತೇವೆ. ಎಷ್ಟೋ ವೇಳೆ ಜಾತಕಗಳು 100ಕ್ಕೆ 100 ಸರಿಯಾಗಿವೆ ಎಂದು ಕಂಡುಬಂದ ಮೇಲೂ ಮದುವೆ ಮಾಡಿದರೂ ಮುಂದೆ ದಾಂಪತ್ಯ ಜೀವನದಲ್ಲಿ ದುರಂತ ಉಂಟಾಗಿ ಅನೇಕ ಸಂಬಂಧಗಳು ಕುಸಿದು ಬಿದ್ದಿರುವುದನ್ನು ಸಹ ನಾವು ಸಮಾಜದಲ್ಲಿ ಕಾಣುತ್ತೇವೆ. ಅನೇಕ ವೇಳೆ ಜಾತಕಗಳನ್ನು ನೋಡಿಯೇ ಪರಮಾತ್ಮನಲ್ಲಿ ಅಚಲವಾದ ವಿಶ್ವಾಸವನ್ನ ಇಟ್ಟು ಗುರು ಹಿರಿಯರ ಆಶೀರ್ವಾದವನ್ನ ಪಡೆದು ಮಾಡಿದ ಮದುವೆಗಳು ಯಶಸ್ವಿಯಾಗಿ ಗಂಡು ಹೆಣ್ಣು ಸುಖ ದಾಂಪತ್ಯವನ್ನ ನಡೆಸುತ್ತಿರುವುದನ್ನು ಸಹ ಸಮಾಜದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಇರುವುದನ್ನು ನಾವು ಕಾಣುತ್ತೇವೆ. ಇಂತಹ ಪ್ರಸಂಗಗಳನ್ನು ನೋಡಿದಾಗ ಜಾತಕ, ತಿಥಿ, ವಾರ, ನಕ್ಷತ್ರಗಳೇ ಪ್ರಧಾನವಾಗಿ ನೋಡಿ ಮದುವೆ ಮಾಡುವುದು ಮೂಢನಂಬಿಕೆಯಾಗಿ ತೋರುವುದು.
ಇಂತಹ ಮೂಢನಂಬಿಕೆಗಳನ್ನು ಸಮಾಜದಿಂದ ತೊಲಗಿಸಲು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಬಹುವಾಗಿ ಶ್ರಮಿಸಿದರು. ಆದರೆ ಸಮಾಜದಲ್ಲಿ ಬಹುಕಾಲದಿಂದ ಆಳವಾಗಿ ಬೇರು ಬಿಟ್ಟಿದ್ದ ಈ ಮೂಢನಂಬಿಕೆಯನ್ನ ಸಂಪೂರ್ಣವಾಗಿ ಬದಲಾಯಿಸಲು ಸಾಧ್ಯವಾಗಲಿಲ್ಲ. ಈ ವೈಜ್ಞಾನಿಕ ಯುಗದಲ್ಲಿಯೂ ಸಹ ವಿಚಾರವಾದಿಗಳು, ವಿಜ್ಞಾನಿಗಳು ಎಂದೆನಿಸಿದವರು ಕೂಡ ತಮ್ಮ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸಲು ಮುಹೂರ್ತ, ತಿಥಿ, ವಾರ, ನಕ್ಷತ್ರಗಳನ್ನು ನೋಡುತ್ತಾರೆ. ಸರ್ಕಾರಿ ಸಮಾರಂಭಗಳನ್ನು ಸಹ ಮುಹೂರ್ತ ನೋಡಿಯೇ ಪ್ರಾರಂಭಿಸುತ್ತಾರೆ. ಇಂಥ ಮೂಢನಂಬಿಕೆಗಳಿಂದ ಸಮಾಜ ಮುಕ್ತವಾಗಬೇಕು. ಧಾರ್ಮಿಕ ಆಧ್ಯಾತ್ಮಿಕ ಆಚರಣೆಗಳು ವೈಜ್ಞಾನಿಕವಾಗಿರುವುದು ಅವಶ್ಯಕ ಎಂದು ಎನಿಸುವುದು. ಬಸವಣ್ಣನವರು ಸರಳ ವಿವಾಹವನ್ನ ಆಚರಣೆಗೆ ತಂದಿದ್ದರು. ಶ್ರೀಮಂತರು ತಮ್ಮ ಪ್ರತಿಷ್ಠೆ ಸಂಪತ್ತಿನ ಪ್ರದರ್ಶನಕ್ಕಾಗಿ ದುಂದು ವೆಚ್ಚದ ಆಡಂಬರದ ಅದ್ದೂರಿ ಮದುವೆಯನ್ನ ಮಾಡುವುದರ ಮೂಲಕ ತಮ್ಮ ದೊಡ್ಡಸ್ತಿಕೆಯನ್ನ ತೋರುವರು. ಸಾಮಾನ್ಯ ಬಡ ಜನರು ಸಹ ಸಮಾಜದ ನಿಂದನೆಗೆ ಎಲ್ಲಿ ಒಳಗಾಗುವೆವೋ ಎಂಬ ಅಂಜಿಕೆಯಿಂದ ತಾವೂ ಅದ್ದೂರಿಯಿಂದ ಮದುವೆ ಮಾಡುವರು, ಸಾಲಗಾರರಾಗುವರು, ಮುಂದೆ ಜೀವನ ಸಂಕಟಮಯವಾಗುವುದು. ಶರಣರ ಪ್ರಕಾರ ಮದುವೆ ಮೂಢನಂಬಿಕೆಗಳ, ಅರ್ಥಹೀನ ಶಾಸ್ತ್ರಗಳ ಆಡಂಬರ ಹಾಗೂ ದುಂದು ವೆಚ್ಚಗಳನ್ನು ಒಳಗೊಳ್ಳದಂತೆ ಭಕ್ತಿ ವಿವಾಹ ಪದ್ಧತಿಯಾಗಿರಬೇಕು. ಜನಸಾಮಾನ್ಯರ ಹಿತಚಿಂತನೆಯಿಂದ, ಸಮಾಜ ಹಾಗೂ ರಾಷ್ಟ್ರದ ಹಿತಚಿಂತನೆಯ ದೃಷ್ಟಿಯಿಂದ ಇಂತಹ ಸರಳ ವಿವಾಹ ಕ್ರಮಗಳನ್ನು ಜಾರಿಗೆ ತರುವುದು ಅವಶ್ಯಕವಾಗಿರುವುದು. ವಚನವನ್ನು ಮತ್ತೊಮ್ಮೆ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರಯ್ಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಾಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.